ಅಂತ ಹೇಳಿ ನನ್ನ ಅಧ್ಯಕ್ಷದಲ್ಲಿ ಒಂದು ಕಮಿಟಿ ಇದೆ ಅದು ಹಿಂದೆ ಕೇಂದ್ರ ಪುರಸ್ಕೃತ ಯೋಜನೆಗಳನ್ನು ರಿವ್ಯೂ ಮಾಡಲಿಕ್ಕೆ ಒಂದು ಸಮಿತಿ ಇದೆ ಆ ಸಮಿತಿ ಅಧ್ಯಕ್ಷ ನಾನು ಒಟ್ಟು ಕೇಂದ್ರ ಪುರಸ್ಕೃತ ಯೋಜನೆಗಳು ಸುಮಾರು ಅರುವತ್ತೇಳು ಯೋಜನೆಗಳಿದ್ದಾವೆ ಅವುಗಳನ್ನೆಲ್ಲ ರಿವ್ಯೂ ಮಾಡಿದ್ದೀವಿ ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ಖರ್ಚು ಮಾಡ್ತಕ್ಕಂಥದ್ದು ಒಟ್ಟು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ ಅಂತಂದರೆ ಕೇಂದ್ರ ಸರ್ಕಾರನು ದುಡ್ಡು ಇರ್ತದೆ ರಾಜ್ಯ ಸರ್ಕಾರದ್ದು ದುಡ್ಡು ಇರ್ತದೆ ಒಂದೊಂದು ಯೋಜನೆಗಳ ಮೇಲೆ ಡಿಪೆಂಡ್ ಆಗಿರ್ತದೆ ಒಂದೊಂದು ಯೋಜನೆಗಳು ಫಿಫ್ಟಿ ಫಿಫ್ಟಿ ಇರ್ತವೆ ಒಂದೊಂದು ಯೋಜನೆಗಳು ಅರವತ್ತು ನಲವತ್ತು ಇರ್ತವೆ ಒಂದೊಂದು ಯೋಜನೆಗಳು ಎಪ್ಪತ್ತು ಮೂವತ್ತು ಇರ್ತವೆ ಒಂದೊಂದು ಯೋಜನೆಗಳಲ್ಲಿ ರಾಜ್ಯ ಸರ್ಕಾರ ಜಾಸ್ತಿ ಇರ್ತದೆ ಈಗ ಫಾರ್ ಎಕ್ಸಾಂಪಲ್ ಒಟ್ಟು ಕರ್ನಾಟಕದಲ್ಲಿ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಗಳಿಗೆ ಒಟ್ಟು ಖರ್ಚು ಮಾಡ್ತಕ್ಕಂಥದ್ದು ನಲವತ್ತಾರು ಸಾವಿರದ ಎಂಟುನೂರ ಐವತ್ತೊಂಬತ್ತು ಕೋಟಿ ನಲವತ್ತಾರು ಸಾವಿರದ ಎಂಟುನೂರ ಐವತ್ತೊಂಬತ್ತು ಕೋಟಿ ಕೇಂದ್ರ ಸರ್ಕಾರ ಖರ್ಚು ಮಾಡ್ತಕ್ಕಂಥದ್ದು ಇಪ್ಪತ್ತೆರಡು ಸಾವಿರದ ಏಳ್ನೂರ ಐವತ್ತೆಂಟು ಕೋಟಿ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥದ್ದು ಇಪ್ಪತ್ತೆರಡು ಸಾವಿರದ ಏಳ್ನೂರ ಐವತ್ತೆಂಟು ಕೋಟಿ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥದ್ದು ಅದರಲ್ಲಿ ಇಪ್ಪತ್ತೆರಡು ಸಾವಿರದ ಏಳ್ನೂರ ಐವತ್ತೆಂಟು ಕೋಟಿ ರೂಪಾಯಿನಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹದಿನೆಂಟು ಸಾವಿರದ ಐನೂರ ಅರವತ್ತೆರಡು ಕೋಟಿ ರೂಪಾಯಿ ಮಾತ್ರ ಬಂದಿಲ್ಲ ಇನ್ನೂ ನಾಲ್ಕು ಸಾವಿರ ಚಿಲ್ಲರೆ ಕೋಟಿ ಬರಲಿಲ್ಲ ಕೊಡಲಿಲ್ಲಯ್ಯ ನಾಲ್ಕು ಸಾವಿರ ಚಿಲ್ಲರೆ ಕೋಟಿ ಬರಲಿಲ್ಲ ಈ ನಲವತ್ತಾರು ಸಾವಿರ ಕೋಟಿನಲ್ಲಿ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥದ್ದು ಇಪ್ಪತ್ತೆರಡು ಸಾವಿರ ಕೋಟಿ ಅಂದರೆ ಇನ್ನು ಇಪ್ಪತ್ನಾಲ್ಕು ಸಾವಿರ ಕೋಟಿ ರಾಜ್ಯ ಸರ್ಕಾರ ಖರ್ಚು ಮಾಡುತ್ತೆ ಇಪ್ಪತ್ನಾಲ್ಕು ಕೋಟಿ ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ನಾಲ್ಕು ಸಾವಿರ ಕೋಟಿ ರಾಜ್ಯ ಸರ್ಕಾರ ಇಪ್ಪತ್ತೆರಡು ಸಾವಿರ ಚಿಲ್ಲರೆ ಕೋಟಿ ಕೇಂದ್ರ ಸರ್ಕಾರ ಅಂದರೆ ಸೆಂಟ್ರಲ್ ಸ್ಪೀಸ್ ಸ್ಪಾನ್ಸರ್ಡ್ ಸ್ಕೀಮ್ಗಳಲ್ಲಿ ರಾಜ್ಯ ಸರ್ಕಾರನೇ ಹೆಚ್ಚು ಜಾಸ್ತಿ ಖರ್ಚು ಮಾಡ್ತದೆ ಖರ್ಚಾಗಿರ್ತಕ್ಕಂಥದ್ದು ಒಟ್ಟು ಖರ್ಚಾಗಿರ್ತಕ್ಕಂಥದ್ದು ಎಂಬತ್ತ್ಮೂರು ಪರ್ಸೆಂಟ್ ನಾನು ಅದಕ್ಕೆ ಅಧಿಕಾರಿಗಳಿಗೆ ಹೇಳಿದ್ದೀನಿ ಮುಂದಿನ ಈ ವರ್ಷದಿಂದ ಅಂದರೆ ಇಪ್ಪತ್ತ ಇದು ಇಪ್ಪತ್ತಾರರಿಂದ ಈ ವರ್ಷದಿಂದ ನೂರಕ್ಕೆ ನೂರು ಖರ್ಚು ಮಾಡಬೇಕು ಅಂತ ಹೇಳಿದ್ದೀನಿ ಎಂಬತ್ತ್ಮೂರು ಪರ್ಸೆಂಟು ಆ ಕಾರಣ ಏನು ಹೇಳ್ತಾರೆ ಅಂತಂದರೆ ನಮಗೆ ಕೇಂದ್ರ ಸರ್ಕಾರದಿಂದ ಕೊನೆಯಲ್ಲಿ ಬಂತು ದುಡ್ಡು ಮಾರ್ಚ್ ಫೆಬ್ರವರಿ ಬಂತು ಮಾರ್ಚ್ನಲ್ಲಿ ಬಂತು ಹಾಗಾಗಿ ನಾವು ಖರ್ಚು ಮಾಡೋಕ್ಕಾಗಲಿಲ್ಲ ಮಾರ್ಚ್ನಲ್ಲಿ ಬಂದದ್ದು ಲ್ಯಾಪ್ಸ್ ಏನಾಗಲ್ಲ ಆ ದುಡ್ಡು ಬಂದ ದುಡ್ಡನ್ನ ಈ ವರ್ಷ ಓಪನಿಂಗ್ ಬ್ಯಾಲೆನ್ಸ್ನಲ್ಲಿ ಇಟ್ಕೊಂಡು ಖರ್ಚು ಮಾಡ್ತೀವಿ ಅದನ್ನು ಸೊ ಅದು ಬೇರೆ ಬಟ್ ಏಯ್ಟಿ ತ್ರೀ ಪರ್ಸೆಂಟು ಭಾಳ ಕಡಿಮೆ ಏಯ್ಟಿ ತ್ರೀ ಪರ್ಸೆಂಟನ್ನು ಹಂಡ್ರೆಡ್ ಪರ್ಸೆಂಟಾಗಿ ಖರ್ಚು ಮಾಡಬೇಕು ಕೇಂದ್ರ ಸರ್ಕಾರಕ್ಕೂ ಪತ್ರ ಬರೀಬೇಕು ಕೂಡಲೇ ಬಿಡುಗಡೆ ಮಾಡಿ ಅಂತ ಮತ್ತು ಇಲ್ಲಿರ್ತಂಥ ಮೆಂಬರ್ಗಳಿಗೂ ಕೂಡ ಹೇಳಿದ್ದೀನಿ ಆ ಮೆಂಬರ್ಗಳು ಕೂಡ ಕೇಂದ್ರ ಸರ್ಕಾರಕ್ಕೆ ಒತ್ತಡ ಆಗ್ತಕ್ಕಂಥ ಕೆಲಸವನ್ನು ಮಾಡಬೇಕು ಎಂ ಪಿಗಳಿಗೆ ನಾನು ಪತ್ ಎಲ್ರಿಗೂ ಪತ್ರ ಬರೆದಿದ್ದೀನಿ ಎಲ್ಲ ಎಂ ಪಿಗಳಿಗೆ ಬಿ ಜೆ ಪಿ ಅವ್ರಿಗೆ ಕಾಂಗ್ರೆಸ್ನವ್ರಿಗೆ ಜೆ ಡಿ ಎಸ್ನವ್ರಿಗೆ ಎಲ್ರಿಗೂ ಪತ್ರ ಬರೆದಿದ್ದೀನಿ ಮೀಟಿಂಗು ಕೂಡ ಮಾಡಿದ್ದೀನಿ ನಾನು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಿಗೂ ಭೇಟಿ ಮಾಡಿದ್ದೀನಿ ಅಮಿತ್ ಶಾನೂ ಭೇಟಿ ಮಾಡಿದ್ದೀನಿ ಮತ್ತು ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವ್ರೂ ಭೇಟಿ ಮಾಡಿ ಪತ್ರಿಕೆಗಳನ್ನು ಕೊಟ್ಟಿದ್ದೀನಿ ಬರೆದಿರ್ತಕ್ಕಂಥದ ರಾಜಕಾರಣ ಮಾಡ್ತಾ ಇಲ್ಲ ನೋಡಿ ನಾನು ಈಗ ರಾಜಕೀಯ ಮಾತಾಡಕ್ಕೆ ಹೋಗಲ್ಲ ಕೊಡದೇ ಇರ್ತಕ್ಕಂಥದ್ದು ತಪ್ಪು ಆವಾಗ ಅವ್ರಿಗೆ ಕೊಡಲೇಬೇಕು ಕೇಂದ್ರ ಸರ್ಕಾರ ಎಷ್ಟು ಒಪ್ಕೊಂಡಿರ್ತದೆ ಅಷ್ಟು ಕೊಡಬೇಕು ಅದು ಕೊಡದೇ ಹೋದರೆ ನಾವು ಮೇಲಿನ ಮೇಲೆ ಹೇಳ್ತಕ್ಕಂಥದ್ದು ಮಾಡ್ತೀವಿ ಗೊತ್ತಾಯ್ತಾ ಸೊ ಇನ್ನು ಏನಪ್ಪ ದಿಶಾ ಕಮಿಟಿಲಿ ಅಂತ ಮೆಂಬರ್ಗಳು ಅವ್ರು ಯಾರು ಸಹ ಮೋದಿ ಅವರು ಇರ್ಬೋದು ಕೇಂದ್ರ ಸಚಿವರ ವಿರುದ್ಧವಾಗಿ ಮಾತಾಡೋಷ್ಟು ಶಕ್ತಿ ಇರುವಂತ ಮೆಂಬರ್ಗಳು ಯಾರಿಲ್ಲ ಅಂತವ್ರನ್ನ ನೀವು ಅಪಾಯಿಂಟ್ಮೆಂಟ್ ಮಾಡಿದ್ರೆ ಸರ್ ದಿಶಾ ಕಮಿಟಿ ನಾನಲ್ಲ ಅವರೇ